ನನ್ನ ಆತ್ಮೀಯ ಸ್ನೇಹಿತರಿಗೆ ಮತ್ತೊಮ್ಮೆ ಮಗದೊಮ್ಮೆ ಮಹಿಳಾ ಎಜುಕೇಶನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇಂದು ಭಾರತದ ಕರಾವಳಿಯ ವ್ಯವಸ್ಥೆಯ ಬಗ್ಗೆ ನಾವು ಇವತ್ತು ಸ್ವಲ್ಪ ತಿಳಿದುಕೊಳ್ಳೋಣ. ಹಿಂದಿನ ತರಗತಿಗಳಲ್ಲಿ ವಾಯುಗೋಳ, ಜೀವಗೋಳ, ಆಮೇಲೆ ಶಿಲಾಗೋಳದ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟಿದ್ದೇನೆ ಸ್ನೇಹಿತರೆ. ಈಗ ಅದೇ ರೀತಿ ಕಾಂಪಿಟೇಟಿವ್ ಎಕ್ಸಾಮ್ಗೆ ಹೆಲ್ಪ್ ಆಗೋ ರೀತಿಯಲ್ಲಿ ನಿಮಗೆ ಭಾರತದ ಕರಾವಳಿಯ ವ್ಯವಸ್ಥೆಯ ಬಗ್ಗೆ ತಿಳಿದುಕೊಳ್ಳೋಣ ಸ್ನೇಹಿತರೆ. ಈ ಒಂದು ಕರಾವಳಿಯ ವ್ಯವಸ್ಥೆ ಹೇಗಿದೆ, ಭಾರತದ ಕರಾವಳಿಯ ವ್ಯವಸ್ಥೆ ಯಾವ ರೀತಿಯಲ್ಲಿದೆ, ಹೇಗೆ ಏನು ಎಂಬುದರ ಬಗ್ಗೆ ಈಗ ತಿಳ್ಕೊಳ್ಳೋಣ. ಈ ಒಂದು ಕೆಲವು ಅಂಶಗಳು ಕಂಡು ಬರ್ತವೆ ಸ್ನೇಹಿತರೆ. ಕರಾವಳಿಯಲ್ಲಿ ಕೊಂಕಣ ಕರಾವಳಿ, ಮಲಬಾರ್ ಕರಾವಳಿ, ಉತ್ಕಲ ಅಥವಾ ಸರ್ಕಾಟ್ ಕರಾವಳಿ ಮತ್ತೆ ಕೋರ್ಮಂಡಲ್ ಕರಾವಳಿಗಳು ಕಂಡು ಬರುತ್ತೆ ಸ್ನೇಹಿತರೆ. ಅದು ಹೇಗೆ ಏನು ಎತ್ತ ಅಂತ ಮುಂದೆ ತಿಳಿದುಕೊಳ್ಳೋಣ. ಅದ್ರ ಜೊತೆಗೆ ಕರಾವಳಿಯನ್ನು ಹೊಂದಿರುವಂತಹ ರಾಜ್ಯಗಳು ಯಾವ್ಯಾವ ಅಂತ ಕೇಳಲಾಗುತ್ತೆ ಸ್ನೇಹಿತರೆ. ಅದರಲ್ಲಿ ಒಂದು ಗುಜರಾತ್, ಆಂಧ್ರ ಪ್ರದೇಶ್, ತಮಿಳುನಾಡು, ಮಹಾರಾಷ್ಟ್ರ, ಒರಿಸ್ಸಾ, ಪಶ್ಚಿಮ ಬಂಗಾಳ, ಕೇರಳ, ಕರ್ನಾಟಕ, ಗೋವಾ, ಟೋಟಲ್ ಒಂಬತ್ತು ರಾಜ್ಯಗಳು ಕರಾವಳಿ ವ್ಯವಸ್ಥೆಯನ್ನು ಹೊಂದ್ಕೊಂಡಿದೆ. ಜೊತೆಗೆ ಲಕ್ಷದ್ವೀಪ, ಅಂಡಮಾನ್ ನಿಕೋಬಾರ್ ಇವು ಈ ಕೇಂದ್ರಾಡಳಿತ ಪ್ರದೇಶಗಳು ಕೂಡ ಒಂದು ಕರಾವಳಿಯ ವ್ಯವಸ್ಥೆಯನ್ನ ಹೊಂದಿರುವಂತಹ ಸ್ನೇಹಿತರೆ. ಇಲ್ಲಿ ತಪ್ಪಾದ ಮಾಹಿತಿ ಒಂದು ಸ್ವಲ್ಪ ಕರೆಕ್ಷನ್ ಆಗಿದೆ ಸ್ನೇಹಿತರೆ. ಇದು ಇದು ಭಾರತದ ಒಟ್ಟು ಕರಾವಳಿಯ ಉದ್ದ ಅಂತ ಏನ್ ಕೇಳಲಾಗತ್ತೆ, ಅದು ಆರು ಸಾವಿರದ ಐನೂರರ ಜಾಗದಲ್ಲಿ ಅದು ಆಕ್ಚುಲಿ ಆರು ಸಾವಿರದ ನೂರು ಕಿಲೋಮೀಟರ್ ಇದೆ ಸ್ನೇಹಿತರೆ. ಇದೊಂದು ಸ್ವಲ್ಪ ಕರೆಕ್ಷನ್ ಆಗಬೇಕಾಗಿರುವಂತಹ ವಿಚಾರ. ಅದರ ಒಟ್ಟು ಅಂದ್ರೆ ಕೇಂದ್ರಾಡಳಿತ ಪ್ರದೇಶಗಳನ್ನ ಸೇರಿಸಿದ್ರೆ ಭಾರತದ ಒಟ್ಟು ಕರಾವಳಿಯ ಉದ್ದ ಎಷ್ಟಿದೆ ಅಂತ ಕೇಳಿದ್ರೆ ಅದು ಏಳು ಸಾವಿರದ ಐನೂರ ಹದಿನಾರು ಕಿಲೋಮೀಟರ್ ಅಂತ ಬರುತ್ತೆ ಸ್ನೇಹಿತರೆ. ಈಗ ಅದರ ಜೊತೆ ಕರಾವಳಿ ವ್ಯವಸ್ಥೆಯಲ್ಲಿ ಯಾವ್ಯಾವ ಬಂದರುಗಳು ಕಂಡು ಬರುತ್ತೆ ಎನ್ನುವಂಥದ್ದು ಸ್ನೇಹಿತರೆ, ಅದು ನಿಮ್ಗೆ ಮುಂದೆ ಹೇಳ್ತಾ ಹೋಗ್ತೀನಿ. ಆ ಒಂದು ಕಾಂಡ್ಲಾ ಬಂದರು, ಮುಂಬೈ ಬಂದರು, ನವಸೇವಾ, ಮರ್ಮಗೋವಾ, ಮಂಗಳೂರು, ಕೊಚ್ಚಿನ್ ಬಂದರು, ಕಲ್ಕತ್ತಾದ ಹುಗ್ಲಿ ದಡದ ನದಿಯ ಮೇಲಿರುವಂತಹ ಕೋಲ್ಕತ್ತಾ ಬಂದರು, ಮತ್ತೆ ಇನ್ನೊಂದು ಹಾಲ್ಡಿಯಾ ಬಂದರು, ಆಮೇಲೆ ಪಾರಾದೀಪ್ ಬಂದರು ಒರಿಸ್ಸಾದಲ್ಲಿ ಕಂಡು ಬರುವಂತದ್ದು, ಹಾಗೆ ವಿಶಾಖಪಟ್ಟಣ ಬಂದರು, ಅದೇ ಚೆನ್ನೈಯಲ್ಲಿ ಕಂಡು ಬರುವಂತ ಚೆನ್ನೈ ಬಂದರು, ಅದ್ರ ಜೊತೆಗೆ ಟುಟಿಕೋರಿನ್ ಬಂದರು ಅಂತ ಈ ಒಂದು ಈ ಸ್ತರದ ಬಂದರುಗಳು ಕಂಡು ಬರ್ತವೆ. ಈ ಬಂದರುಗಳಲ್ಲಿ ಒಂದು ಕೃತಕ ಬಂದರು ಹಾಗೂ ಇನ್ನೊಂದು ಆರ್ಟಿಫಿಷಿಯಲ್ ಕೃತಕ ಬಂದರು ಆರ್ಟಿಫಿಷಿಯಲ್ ಬಂದರು ಸ್ನೇಹಿತರೆ. ಅದು ಜೊತೆಗೆ ಸ್ವಾಭಾವಿಕವಾಗಿ ಆ ಬಂದರಾಗಿ ಮಾರ್ಪಾಡಾಗಿರುವಂತಹ ಕೆಲವು ಬಂದರುಗಳಿದಾವೆ ಸ್ನೇಹಿತರೆ. ಅದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ತಿಳಿದುಕೊಳ್ತಾ ಹೋಗೋಣ. ಈಗ ಮೊದಲಿಗೆ ಕರಾವಳಿಯ ವ್ಯವಸ್ಥೆಯ ಬಗ್ಗೆ ತಿಳಿದುಕೊಂಡು ಹೋಗೋಣ. ಇದು ಕೊಂಕಣ ಕರಾವಳಿ ಹೇಗೆ ಬರುತ್ತೆ, ಏನೆತ್ತ ಬರುತ್ತೆ ಅಂತ ತಿಳ್ಕೊಳ್ಳೋಣ ಈಗ ಸ್ನೇಹಿತರೆ. ಸ್ನೇಹಿತರೆ, ಇದು ಭಾರತದ ಮ್ಯಾಪನ್ನು ಒಂದು ಲೈಟ್ ಆಗಿ ಯಾವ ರೀತಿ ಇದೆ ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ.
ಈ ರೀತಿ ಭಾರತದ ಮ್ಯಾಪು ಈ ರೀತಿ ಇದೆ ಅಂತ ಅಂದ್ಕೊಳ್ಳೋಣ ಸ್ನೇಹಿತರೆ. ಇಲ್ಲಿ ಅಂಡಮಾನ್ ನಿಕೋಬಾರ್ ಹಾಗೂ ಇಲ್ಲಿ ಲಕ್ಷದ್ವೀಪಗಳು ಕಂಡು ಬರುತ್ತೆ ಸ್ನೇಹಿತರೆ. ಇಲ್ಲಿ ಪ್ರಮುಖವಾಗಿ ತಿಳ್ಕೋಬೇಕಾಗಿರುವಂಥದ್ದು ಈ ಇಲ್ಲಿ ಬಂದು ನಿಮಗೆ ಗೊತ್ತಿರೋ ಹಾಗೆ ಇದೆಲ್ಲ ಅರಬ್ಬಿ ಸಮುದ್ರ ಸ್ನೇಹಿತರೆ. ಇದೆಲ್ಲ ಅರಬ್ಬಿ ಸಮುದ್ರದ ಅಲೆಗಳು ಏನಿದೆ ಈ ಭೂ ದಡಕ್ಕೆ ಬಂದು ಅಪ್ಪಳಿಸುವುದು, ಇದರಿಂದ ಮಾರ್ಪಾಡಾಗಿರುವಂತಹ ಈ ಜಾಗಗಳಿಗೆ ಕರಾವಳಿ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಈ ಜಾಗಗಳಿಗೆ, ಈ ತರದ ಜಾಗಗಳಿಗೆ ಅಂದ್ರೆ ಭೂಭಾಗ, ಸಾಗರದ ಮುಂಭಾಗದಲ್ಲಿ ಕಂಡುಬರುವಂತಹ ಭೂಭಾಗವನ್ನ ಕರಾವಳಿ ಅಂತ ನಾವು ಹೇಳ್ಕೊಳ್ತೀವಿ ಸ್ನೇಹಿತರೆ. ಇದೆಲ್ಲ ನಿಮಗೆ ಗೊತ್ತಿರೋ ಹಾಗಿದೆ. ಇದು ಬಂಗಾಳ ಕೊಲ್ಲಿ ಸ್ನೇಹಿತರೆ, ಇದು ಅರಬ್ಬಿ ಸಮುದ್ರ, ಇದು ಇದು ಬಂಗಾಳ ಕೊಲ್ಲಿ. ಇಲ್ಲಿ ನಿಮಗೆ ಹಿಂದೂ ಮಹಾಸಾಗರ ಕಂಡು ಬರುತ್ತೆ ಸ್ನೇಹಿತರೆ. ಇದಂತ ನಿಮಗೆ ಗೊತ್ತಿದೆ. ಇದೆಲ್ಲ ಕಾಮನ್ ಪಾಯಿಂಟ್ಸ್ ಆಗಿರುತ್ತೆ ಸ್ನೇಹಿತರೆ. ಈಗ ನಾವು ತಿಳ್ಕೊಳ್ಬೇಕಾಗಿರುವಂಥದ್ದು ವಿಚಾರ ಏನಂದ್ರೆ, ಈಗ ಕರಾವಳಿಯ ಒಟ್ಟು ಉದ್ದ ಅಂದ್ರೆ ನಮಗೆ ನಮಗೆ ಕರಾವಳಿ ಇಲ್ಲಿ ಗುಜರಾತಿಂದ ಸೇರಿ ಹೀಗೆ ಕಲ್ಕತ್ತಾವರೆಗೆ ನಾವು ಕರಾವಳಿ ವ್ಯವಸ್ಥೆಯನ್ನ ಹೊಂದಿದ್ದೀವಿ ಸ್ನೇಹಿತರೆ. ಈಗ ನಿಮಗೆ ಎಕ್ಸಾಮ್ಗಳಲ್ಲಿ S D A, F D A, police constable ಎಕ್ಸಾಮ್ಗಳಲ್ಲಿ ನಿಮಗೆ ಯಾವ ರೀತಿ ಕ್ವಶನ್ ಕೇಳಲಾಗಬಹುದು ಅಂತ ಈಗ ಹೇಳ್ತೇನೆ ಸ್ನೇಹಿತರೆ. ಈಗ ಇದು ಗುಜರಾತ್ ಗುಜರಾತಿಂದ ಹಿಡಿದು ಈಗ ನಾನೇನು ಲೈನ್ ಎಳಿತಾ ಇದ್ದೀನಿ, ಇದು ಒಂದು ಕರಾವಳಿಯ ವ್ಯವಸ್ಥೆ ಅಂತ ಅನ್ಕೊಳ್ಳೋಣ ಸ್ನೇಹಿತರೆ. ಇದು ಇದರ ಒಟ್ಟು ಉದ್ದ, ಒಟ್ಟು ಕರಾವಳಿಯ ಉದ್ದ, ಭಾರತದ ಒಟ್ಟು ಕರಾವಳಿಯ ಉದ್ದ ಸ್ನೇಹಿತರೆ ಆರು ಸಾವಿರದ ನೂರು ಕಿಲೋಮೀಟರ್. ಬರ್ಕೊಳ್ಳಿ ಸ್ನೇಹಿತರೆ, ವಿಡಿಯೋನ ಪೌಸ್ ಮಾಡಿ ನೀವು ಬರ್ಕೋಬೇಕು. ಇದು ತುಂಬಾ ಎಕ್ಸಾಮ್ಗಳಲ್ಲಿ ಕೇಳಲಾಗಿದೆ. ಆರು ಸಾವಿರದ ನೂರು ಕಿಲೋಮೀಟರ್ ನಿಮಗೆ ಇದನ್ನ ನೀವು ನೆನಪಿಟ್ಕೊಳ್ಳಿ ಸ್ನೇಹಿತರೆ. ಮತ್ತೆ ಕೇಂದ್ರಾಡಳಿತ ಪ್ರದೇಶಗಳನ್ನ ಅಂದ್ರೆ ಇಲ್ಲಿ ನಾವು ಕೇಂದ್ರಾಡಳಿತ ಪ್ರದೇಶಗಳೇನಿದಾವೆ ಇಲ್ಲಿ ಅಂಡಮಾನ್ ಮತ್ತು ನಿಕೋಬಾರ್ ಹಾಗೂ ಲಕ್ಷದ್ವೀಪದ ಈ ಕರಾವಳಿಯನ್ನ ಸೇರಿಸಿದರೆ ಎಷ್ಟು ನಮ್ಮ ಕರಾವಳಿಯ ಉದ್ದ ಎಷ್ಟಿದೆ ಅಂತ ಕೇಳಿದ್ರೆ ಸ್ನೇಹಿತರೆ, ಅದು ಏಳು ಸಾವಿರದ ಐದು ನೂರ ಹದಿನಾರು ಪಾಯಿಂಟ್ ಆರ್ ಸಮಥಿಂಗ್ ಬರುತ್ತೆ ಸ್ನೇಹಿತರೆ. ಇದು ಕರಾವಳಿಯನ್ನ ಕೇಂದ್ರಾಡಳಿತ ಪ್ರದೇಶಗಳ ಕರಾವಳಿ ವ್ಯವಸ್ಥೆಯನ್ನ ಸೇರಿ ಕಂಡು ಬರುವಂತಹ ಒಟ್ಟು ಕರಾವಳಿಯ ಉದ್ದ ಏಳು ಸಾವಿರದ ಐನೂರ ಹದಿನಾರು ಕಿಲೋಮೀಟರ್ ಆಗಿರುತ್ತೆ ಸ್ನೇಹಿತರೆ. ಇದನ್ನು ಕೂಡ ಈ ಎರಡನ್ನ ನೀವು ಗಮನದಲ್ಲಿ ಇಟ್ಕೋಬೇಕು ಸ್ನೇಹಿತರೆ.
ಈಗ ಕರಾವಳಿಯ ಉದ್ದ ಕಂಪ್ಲೀಟ್ ಆಗಿದೆ, ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಈಗ ನಮಗೆ ಕೊಂಕಣ ಕರಾವಳಿ ಹಾಗೂ ಮಲಬಾರ್ ಕರಾವಳಿ ಮತ್ತೆ ಸರ್ಕಾಟ್ ಅಥವಾ ಉತ್ಕಲ ಕರಾವಳಿ ಹಾಗೂ ಕೋರಮಂಡಲ್ ಕರಾವಳಿಗಳು ಎಲ್ಲಿ ಕಂಡು ಬರುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ ಸ್ನೇಹಿತರೆ. ಈಗ ನಾವು ಇಲ್ಲಿ ಎರಡು ಡಿವೈಡ್ ಮಾಡಲಾಗುತ್ತೆ ಸ್ನೇಹಿತರೆ, ಇಲ್ಲಿಂದ ಹೀಗೆ. ಸೊ ಇಲ್ಲಿ ಇದು ಸರ್ಕಾಟ್ ಕರಾವಳಿ ಸ್ನೇಹಿತರೆ, ಇದು ಕೋರಮಂಡಲ್ ಕರಾವಳಿ, ನೋಡಿ, ಇದು ಕೊಂಕಣ ಕರಾವಳಿ, ಇದು ಮಲಬಾರ್ ಕರಾವಳಿ. ಮಲಬಾರ್ ಕರಾವಳಿ ಮ್ಯಾಕ್ಸಿಮಮ್ ಕೇರಳ ರಾಜ್ಯವನ್ನು ಆವರಿಸಿಕೊಂಡಿದೆ ಸ್ನೇಹಿತರೆ. ಕೊಂಕಣ ಕರಾವಳಿ ಕರ್ನಾಟಕ, ಗೋವಾ, ಆಮೇಲೆ ಮಹಾರಾಷ್ಟ್ರ, ಗುಜರಾತ್ ರಾಜ್ಯಗಳನ್ನು ಒಳಗೊಂಡಿದ್ರೆ, ತಮಿಳುನಾಡು ಮ್ಯಾಕ್ಸಿಮಮ್ ಭಾಗವನ್ನು ಕೋರಮಂಡಲ್ ಕರಾವಳಿ ವ್ಯಾಪಿಸಿಕೊಂಡಿದ್ರೆ, ಆಂಧ್ರ ಪ್ರದೇಶ, ಒರಿಸ್ಸಾ ಹಾಗೂ ಪಶ್ಚಿಮ ಬಂಗಾಳನ ಸರ್ಕಾಟ್ ಕರಾವಳಿಯು ಆವರಿಸಿಕೊಂಡಿದೆ ಸ್ನೇಹಿತರೆ. ನಿಮಗೆ ಈ ರೀತಿ ಕೇಳಬಹುದು, ಮಲಬಾರ್ ಕರಾವಳಿ ಯಾವ ರಾಜ್ಯಕ್ಕೆ ಅತಿ ಹೆಚ್ಚು ಆವರಿಸಿಕೊಂಡಿದ್ರೆ ಅದು ನಿಮಗೆ ಕೇರಳ ರಾಜ್ಯ ಅಂತ ನೀವು ಗುರ್ತು ಮಾಡಬೇಕಾಗುತ್ತೆ ಸ್ನೇಹಿತರೆ. ಇದು ಕೊಂಕಣ ಕರಾವಳಿಯ ಇದು ಭಾಗ, ಕೊಂಕಣ ಕರಾವಳಿಯ ಭಾಗ ಮತ್ತೆ ಮಲಬಾರ್ ಕರಾವಳಿಯ ಭಾಗ, ನಂತರ ಕೋರಮಂಡಲ್ ಹಾಗೂ ಉತ್ಕಲ ಅಥವಾ ಸರ್ಕಾರ್ ಕರಾವಳಿ ಅಂತ ನಾವು ಈ ಭಾಗ ಈ ರೀತಿ ವಿಭಜನೆ ಮಾಡಿ ಹೇಳಲಾಗುತ್ತೆ. ಇದನ್ನು ನೀವು ನೆನಪಿಟ್ಕೋಬೇಕಾಗತ್ತೆ. ಇದರಲ್ಲಿ ಸ್ನೇಹಿತರೆ ಈಗ ಕೋರಮಂಡಲ್ ಕರಾವಳಿಯ ವಿಶೇಷತೆ ಏನು, ಅಥವಾ ಕೋರಮಂಡಲ್ ಕರಾವಳಿಯ ಕಂಡುಬರುವಂತಹ ಬಂದರು ಯಾವುದು, ಸರ್ಕಾಟ್ ಕರಾವಳಿಯಲ್ಲಿ ಕಂಡುಬರುವಂತಹ ಬಂದರು ಯಾವುದು, ಕೊಂಕಣ ಕರಾವಳಿಯಲ್ಲಿ ಕಂಡುಬರುವಂತಹ ಬಂದರುಗಳು ಅಥವಾ ಸರೋವರಗಳು ಇದಾವೆ ಸ್ನೇಹಿತರೆ, ಅವನ್ನೆಲ್ಲ ಕೇಳಲಾಗುತ್ತೆ ನಿಮಗೆ. ಈ ರೀತಿ ನಾಲ್ಕು ಕರಾವಳಿ ವ್ಯವಸ್ಥೆಯಲ್ಲಿ ಕಂಡುಬರುವಂತ ಬಂದರುಗಳು ಯಾವಂತ ನಿಮಗೆ ಬಂದರುಗಳು ಮತ್ತೆ ಸಿಹಿ ನೀರಿನ ಸರೋವರಗಳು ಕೂಡ ಈ ಭಾಗದಲ್ಲಿ ಕಂಡು ಬರುತ್ತೆ ಸ್ನೇಹಿತರೆ. ಇದನ್ನೆಲ್ಲ ನಿಮಗೆ ಎಕ್ಸಾಮ್ಗಳಲ್ಲಿ ಕೇಳುವಂತ ಸಾಧ್ಯತೆಗಳು ಜಾಸ್ತಿ ಇರೋದ್ರಿಂದ ನೀವು ದಯವಿಟ್ಟು ಇದರ ಬಗ್ಗೆ ಗಮನ ಹರಿಸಬೇಕು. ಈಗ ಮತ್ತೊಮ್ಮೆ ಆ, ನಾವು ಬಂದರುಗಳ ಬಗ್ಗೆ ತಿಳ್ಕೊಳ್ಬೇಕಾದ್ರೆ ಒಟ್ಟು ಎಷ್ಟು ಬಂದರುಗಳು ಕಂಡು ಬರ್ತವೆ ಅಂತಂದ್ರೆ ಸ್ನೇಹಿತರೆ ನೀವು ನೋಟ್ ಮಾಡ್ಕೊಳ್ಳಿ. ಇಲ್ಲಿ ಕಾಂಡ್ಲಾ ಬಂದರು ಅಂತ ಒಂದು ಕಂಡು ಬರುತ್ತೆ ಸ್ನೇಹಿತರೆ. ಕಾಂಡ್ಲಾ ಬಂದರು, ಕಾಂಡ್ಲಾ ಬರ್ಕೊಳ್ಳಿ, ಕಾಂಡ್ಲಾ, ಕಾಂಡ್ಲಾ. ಆಮೇಲೆ ಮತ್ತೊಂದು ಮುಂಬೈ ಬಂದರು ಸ್ನೇಹಿತರೆ, ಮುಂಬೈ, ಮುಂಬೈ ಬಂದರು. ನಂತರ ನವಸೇವಾ ಬಂದರು, ನವಸೇವಾ. ಮತ್ತೊಂದು ಆ, ಮರ್ಮಗೋವಾ ಸ್ನೇಹಿತರೆ, ನಿಮಗೆ ಗೊತ್ತಿದೆ ಮರ್ಮಗೋವಾ. ಇನ್ನೊಂದು ಮಂಗಳೂರು ಬಂದರು, ಮಂಗಳೂರು ಬಂದರು. ಇನ್ನೊಂದು ಕೊಚ್ಚಿನ್ ಬಂದರು. ಒಟ್ಟಾರೆಯಾಗಿ ಈಗ one two three four five six ಅಂದ್ರೆ ಈ ಪಶ್ಚಿಮ ಕರಾವಳಿಯಲ್ಲಿ ಒಟ್ಟು ಆರು ಬಂದರುಗಳು ಕಂಡು ಬರ್ತವೆ. ಇದನ್ನು ನೀವು ಗಮನದಲ್ಲಿ ಇಟ್ಕೋಬೇಕು ಸ್ನೇಹಿತರೆ. ಈಗ ಅದೇ ರೀತಿ ಪೂರ್ವ ಕರಾವಳಿಯಲ್ಲಿ ಇಲ್ಲಿ ಕಲ್ಕತ್ತಾದಲ್ಲಿ ಕಂಡು ಬರುತ್ತೆ ಒಂದು ಕಲ್ಕತ್ತಾ ಹುಗ್ಲಿ ನದಿಯ ಮೇಲೆ ಕಂಡು ಬರುವಂತಹ ಒಂದು ಹುಗ್ಲಿ ನದಿಯ ಬಂದರು. ನಂತರ ಹಾಲ್ಡಿಯಾ ಬಂದರು, ಅದೇ ಅದು ಕೂಡ ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಹಾಲ್ಡಿಯಾ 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 ಬಂದರು. ಇನ್ನೊಂದು ಒರಿಸ್ಸಾ ರಾಜ್ಯದಲ್ಲಿ ಪಾರಾದೀಪ್ ಪಾರಾದೀಪ್ ಬರ್ಕೊಳ್ಳಿ ಸ್ನೇಹಿತರೆ, ನಾನು ಶಾರ್ಟ್ಕಟ್ ಆಗಿ ಬರೀತಾ ಇದ್ದೀನಿ. ಇನ್ನೊಂದು ವಿಶಾಖಪಟ್ಟಣದಲ್ಲಿ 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 ಕಂಡುಬರುವಂತ ಒಂದು ಬಂದರು. ಆಮೇಲೆ ಚೆನ್ನೈ ಚೆನ್ನೈ ಬಂದರು. ಇನ್ನೊಂದು ಟ್ಯೂಟಿಕೋರನ್ ಟ್ಯೂಟಿ ಟ್ಯೂ ಟಿಕೋರಿನ್ ಕೋರಿನ್ ಬಂದರು. ಅದೇ ಈ ರೀತಿಯಾಗಿ ಪೂರ್ವ ಕರಾವಳಿಯಲ್ಲಿ ಹಾಲ್ದಿಯಾ ಒಂದು, ಇನ್ನೊಂದು ಕೋಲ್ಕತ್ತಾ ಬಂದರು, ಹಾಲ್ದಿಯಾ ಬಂದರು, ಪಾರಾದೀಪ್ ಬಂದರು, ವಿಶಾಖಪಟ್ಟಣ ಬಂದರು, ಚೆನ್ನೈ ಬಂದರು, ಟ್ಯುಟಿಕೋರಿನ್ ಬಂದರು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಈ ಕಡೆನೂ ಕೂಡ ಟೋಟಲ್ ಆಗಿ ಆರು ಆ, ಇದು ಕಂಡು ಬರುತ್ತೆ ಸ್ನೇಹಿತರ ಬಂದರುಗಳು. ಈಗ ಪಶ್ಚಿಮ ಕರಾವಳಿಯಲ್ಲಿ ಆರು ಹಾಗೂ ಪೂರ್ವ ಕರಾವಳಿಯಲ್ಲಿ ಆರು ಬಂದರುಗಳು ಕಂಡು ಬರುತ್ತೆ ಸ್ನೇಹಿತರೆ. ಈಗ ನೀವು ಇದರ ಬಗ್ಗೆ ಗಮನ ಹರಿಸಬೇಕು. ಇದೆಲ್ಲ ಇದರಲ್ಲಿ ಮ್ಯಾನ್ ಮೇಡ್ ಅಂದ್ರೆ ಮಾನವ ನಿರ್ಮಿತ ಬಂದರುಗಳು ಇದಾವೆ ಇದರಲ್ಲಿ ಸ್ನೇಹಿತರೆ. ನಿಮಗೆ ಕಾಮನ್ ಆಗಿ ಕಾಂಡ್ಲಾ ಬಂದರಲ್ಲಿ ನಿಮಗೆ ಎಸ್ ಡಿ ಎ ಅಥವಾ constable, P U C constables ಈ ಎಕ್ಸಾಮ್ಗಳಲ್ಲಿ ನಿಮಗೆ ನೇರವಾಗಿ ಕ್ವಶನ್ ಕೇಳ್ತಾರೆ ಸ್ನೇಹಿತರೆ. ಯಾವ್ದಪ್ಪ ಅಂತಂದ್ರೆ ಕಾಂಡ್ಲಾ ಬಂದರು ಯಾವ ರಾಜ್ಯದಲ್ಲಿ ಕಂಡು ಬರುತ್ತೆ, ಕೋಲ್ಕತ್ತಾ ಬಂದರು ಹುಗ್ಲಿ ನದಿ ದಡ ಮೇಲೆ ಕಂಡು ಬರುತ್ತೆ, ಆಮೇಲೆ ಪಾರಾದೀಪ್ ನದಿ ಬಂದರು ಯಾವ ರಾಜ್ಯದಲ್ಲಿ ಕಂಡು ಬರುತ್ತೆ, ನವಸೇವಾ ಬಂದರು ಎಲ್ಲಿ ಕಂಡು ಬರುತ್ತೆ, ಮುಂಬೈ ಬಂದರು ಎಲ್ಲಿ ಕಂಡು ಬರುತ್ತೆ. ಸೊ ಈ ರೀತಿ ನಿಮಗೆ ನೇರ ನೇರವಾಗಿ ಕ್ವಶನ್ ಕೇಳ್ತಾರೆ. ಅದ್ರ ಮುಂದೆ ಸ್ಟೆಪ್ ಪಿ ಎಸ್ ಐ ಎಕ್ಸಾಮ್ಗಳಲ್ಲಿ ಸ್ವಲ್ಪ ಮುಂದೆ ಹೋಗ್ತಿದ್ದ ಹಾಗೆ ಟ್ವಿಸ್ಟ್ ಮಾಡಿ ಕೇಳಲಾಗತ್ತೆ ಸ್ನೇಹಿತರೆ. ಫಾರ್ ಎಕ್ಸಾಂಪಲ್ ನಿಮಗೆ ಇದರಲ್ಲಿ ಗುಂಪಿಗೆ ಸೇರದ ಪದವನ್ನ ಸೇರದ ಪದವನ್ನ ಆರಿಸಿ ಅಂತ ನಿಮಗೆ ನಾಲ್ಕು ಆಪ್ಷನ್ ಕೊಟ್ಟಾಗ ಮೂರು ಪಶ್ಚಿಮ ಕರಾವಳಿಯ ಬಂದರನ್ನು ಕೊಟ್ಟು ಒಂದು ನಿಮಗೆ ಪೂರ್ವ ಕರಾವಳಿಯ ಬಂದರನ್ನ ಕೊಡುವ ಸಾಧ್ಯತೆ ಇರುತ್ತೆ. ಇದನ್ನೆಲ್ಲ ಗಮನ ಹರಿಸ್ಕೋಬೇಕಾಗತ್ತೆ ಸ್ನೇಹಿತರೆ. ಈಗ ಈಗ ಇದರಲ್ಲಿ ಇನ್ನೊಂದು ರೀತಿಯಲ್ಲಿ ಇನ್ನೊಂದಂದ್ರೆ ಕಾಂಡ್ಲಾ ಬಂದರು ಮಾನವ ನಿರ್ಮಿತನೋ ಅಥವಾ ಸ್ವಾಭಾವಿಕ ಬಂದರು ಅಂತ ನಿಮಗೆ ಬಳಸ್ಬೋದು. ಇದರಲ್ಲಿ ನ್ಯಾಚುರಲ್ ಹಾಗೂ ಆರ್ಟಿಫಿಷಿಯಲ್ ಎರಡು ಬಂದರುಗಳು ಇದನ್ನ ನಾನು ಗುರುತಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಇದು ನಿಮಗೆ ನಿಮಗೆ ಮುಂದಿನ ಎಕ್ಸಾಮ್ಗಳಲ್ಲಿ ತುಂಬಾ ಹೆಲ್ಪ್ ಆಗ್ಬೋದು ಅಂತ ಅನ್ಕೋತೀನಿ. ಈಗ ಆ, ಮೇಲಿಂದ ಪೂರ್ವ ಪಶ್ಚಿಮ ಕರಾವಳಿಯಲ್ಲಿ ನಾವು ತಿಳ್ಕೊಳ್ಳೋ ಹೋಗೋಣ ಸ್ನೇಹಿತರೆ. ಫಸ್ಟ್ ಕಾಂಡ್ಲಾ ಬಂದರು ಇದು ಮಾನವ ನಿರ್ಮಿತ ಸ್ನೇಹಿತರೆ, ಇದನ್ನು ಎ ಅಂತ ಕೊಟ್ಕೊಳ್ಳೋಣ. ನೆಕ್ಸ್ಟ್ ಮುಂಬೈ ಬಂದರು ಎನ್ ಅಂತ ಕೊಡೋಣ ಸ್ನೇಹಿತರೆ. ನೆಕ್ಸ್ಟ್ ನವಸೇವಾ ಬಂದರು ಇದನ್ನು ಎ ಅಂತ ಕೊಡೋಣ. ಮುಂಬೈ ಆಮೇಲೆ ಮಂಗಳ ಇದು ಮರ್ಮಗೋವಾ ಬಂದರು, ಇದು ಮರ್ಮಗೋವಾ ಬಂದರು. ಇದನ್ನ ಈಗ A N A next N ಅಲ್ವಾ ಸರ್, ಎನ್ ಎನ್ ಅಂತ ಗುರುತಿಸ್ಕೊಳ್ಳೋಣ. ನೆಕ್ಸ್ಟ್ ಮಂಗಳೂರು ಬಂದರು, ಇದನ್ನ ಎ ಅಂತ ಕೊಡೋಣ ಸ್ನೇಹಿತರೆ. ಇದನ್ನ ನೆಕ್ಸ್ಟ್ ಇರೋದಂತೂ A N A N A, next ಅದು ಎನ್ ಸ್ನೇಹಿತರೆ. ಇದು ಆಕ್ಚುಲಿ ನಾನು ಯಾಕೆಂದ್ರೆ ಇದು ಒಂಥರ ಕೋಡ್ ಒಂದು ಮೇಲೆ ಒಂದು ಕಂಡ ಬಂದ್ರೆ ಒಂದು ನೆನ್ಪಿಟ್ಕೊಂಡ್ಬಿಟ್ರೆ ಅದು ಆರ್ಟಿಫಿಷಿಯಲ್ ಆದ್ರೆ, ಅದನ್ನ ನೆಕ್ಸ್ಟ್ ಬಂದ್ರು ಮಂಗಳೂರು ಇದು ಮುಂಬೈ ಬಂದರು ಅದು ನ್ಯಾಚುರಲ್ ಸ್ವಾಭಾವಿಕ ಬಂದರಾಗಿರುತ್ತೆ. ಆಮೇಲೆ ನವಸೇವಾ ಬಂದರು ಅದು ಕೂಡ ಮಹಾರಾಷ್ಟ್ರದಲ್ಲಿ ಕಂಡು ಬರುತ್ತೆ, ಅದು ಕೂಡ ಆರ್ಟಿಫಿಷಿಯಲ್ ಆದ್ರೆ ಅದನ್ನ ನೆಕ್ಸ್ಟ್ ನ್ಯಾಚುರಲ್ ಮಂಗಳೂರು ಸಾರಿ ಮರ್ಮಗೋವಾ ಬಂದರಾದ್ರೆ ನೆಕ್ಸ್ಟ್ ಮಂಗಳೂರು ಬಂದರು ಕೂಡ ಆರ್ಟಿಫಿಷಿಯಲ್ ಆಗತ್ತೆ. ಕೊಚ್ಚಿನ್ ಬಂದರು ಕೂಡ ಅದು ಸ್ವಾಭಾವಿಕ ಬಂದರಾಗತ್ತೆ. So A N A N A N ನೀವು ಪಶ್ಚಿಮ ಈ ಬಂದರುಗಳಲ್ಲಿ ಈ ರೀತಿ ನೆನಪಿಟ್ಕೊಂಡ್ಬಿಟ್ರೆ ಸ್ನೇಹಿತರೆ ನಿಮ್ಗೆ ಎಕ್ಸಾಮ್ಗಳಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. A N A N A N, first A Kandla Gujarat, ಆಮೇಲೆ ಮುಂಬೈ ನವಸೇವಾ ಇದು ಮಹಾರಾಷ್ಟ್ರ ರಾಜ್ಯದಲ್ಲಿ ಕಂಡು ಬರುತ್ತೆ. ಮರ್ಮಗೋವಾ ಏಕೈಕ ಬಂದರು ಅದು ನ್ಯಾಚುರಲ್ ಸ್ವಾಭಾವಿಕ ಬಂದರು ಅದು ಗೋವಾ ರಾಜ್ಯದಲ್ಲಿ ಕಂಡು ಬರುತ್ತೆ. ಮಂಗಳೂರು ಕರ್ನಾಟಕದಲ್ಲಿ, ಕೊಚ್ಚಿನ್ ಬಂದರು ಕೇರಳ ರಾಜ್ಯದಲ್ಲಿ, ನೆನಪಿಟ್ಕೊಳ್ಳಿ ಸ್ನೇಹಿತರೆ. ಅದೇ ರೀತಿ ಈ ಪೂರ್ವ ಕರಾವಳಿಯಲ್ಲಿ ಕಂಡುಬರುವಂತಹ ಬಂದರುಗಳು ಯಾವ ಸ್ವಾಭಾವಿಕ ಯಾವುದು ಆರ್ಟಿಫಿಷಿಯಲ್ ಅಂದ್ರೆ ಮಾನವ ನಿರ್ಮಿತ ಬಂದರು ಅಂತ ನಾವು ತಿಳ್ಕೊಳ್ಳೋಣ ಇಲ್ಲಿ ಸ್ನೇಹಿತರೆ. ಈಗ ಇಲ್ಲಿ ಮ್ಯಾಕ್ಸಿಮಮ್ ಆರು ಬಂದರುಗಳಲ್ಲಿ ಐದು ಬಂದರುಗಳು ಸಹ ಮಾನವ ನಿರ್ಮಿತ ಬಂದರುಗಳಾಗಿರುತ್ತೆ ಸ್ನೇಹಿತರೆ. ಮಾನವ ನಿರ್ಮಿತ ಎಲ್ಲಾ ಬಂದರುಗಳು ಮಾನವ ನಿರ್ಮಿತ. ಏಕೈಕವಾದ ಸ್ವಾಭಾವಿಕ ಬಂದರು ಪೂರ್ವ ಕರಾವಳಿಯದು ವಿಶಾಖಪಟ್ಟಣ ಸ್ನೇಹಿತರೆ. ಇದು ಇದು ಒಂದು ಸ್ವಾಭಾವಿಕ ಬಂದರು. ಉಳಿದ ಎಲ್ಲಾ ಬಂದರುಗಳು ಆರ್ಟಿಫಿಷಿಯಲ್ ಮಾನವ ನಿರ್ಮಿತ ಬಂದರುಗಳು ಸ್ನೇಹಿತರೆ. ಇದನ್ನ ನೆನಪಿಟ್ಕೊಳ್ಳಿ. ವಿಶಾಖಪಟ್ಟಣ ಒಂದು ಬಂದರನ್ನ ನೀವು ಸ್ವಾಭಾವಿಕ ಬಂದರು ಅಂತ ನೆನಪಿಟ್ಕೊಂಡ್ರೆ ಉಳಿದಿದ್ದೆಲ್ಲ ಸ್ನೇಹಿತರೆ ಮಾನವ ನಿರ್ಮಿತ ಬಂದರುಗಳು. ಇದನ್ನ ನೀವು ಗಮನದಲ್ಲಿ ಇಟ್ಕೊಳ್ಳಿ ಗಮನದಲ್ಲಿ ಇಟ್ಕೊಳ್ಳಿ. ಪೂರ್ವ ಕರಾವಳಿ ಕಂಡು ಬರುವಂತಹ ಏಕೈಕ ಸ್ವಾಭಾವಿಕ ಬಂದರು ಯಾವುದು ಅಂತ ನಿಮ್ಗೆ ಕ್ವಶನ್ ಆನ್ಸರ್ ಮಾಡ್ಬೋದು ಸ್ನೇಹಿತರೆ, ಕ್ವಶನ್ ಕೊಡ್ಬೋದು. ಅದರಲ್ಲಿ ವಿಶಾಖಪಟ್ಟಣ ಬಂದರು ಕಂಡು ಬರುತ್ತೆ ಸ್ನೇಹಿತರೆ. ಈಗ ಈಗ ಟುಟಿಕೋರಿನ್ ಕಂಡು ಬರುವಂತದ್ದು ತಮಿಳುನಾಡಲ್ಲಿ. ಟುಟಿಕೋರಿನ್ ಬಂದರು ಕಂಡು ಬರುತ್ತೆ ತಮಿಳುನಾಡಲ್ಲಿ, ಚೆನ್ನೈ ಬಂದರು ತಮಿಳುನಾಡಲ್ಲಿ, ವಿಶಾಖಪಟ್ಟಣ ಕಂಡು ಬರುವಂತದ್ದು ಆಂಧ್ರ ಪ್ರದೇಶದಲ್ಲಿ, ಪಾರಾದೀಪ್ ಒರಿಸ್ಸಾ ರಾಜ್ಯದಲ್ಲಿ, ಹಾಲ್ಡಿಯಾ ಮತ್ತೆ ಹುಗ್ಲಿ ದಡದ ಮೇಲಿರುವಂತಹ ಬಂದರು ಅದು ಕೋಲ್ಕತ್ತಾ ರಾಜ್ಯದಲ್ಲಿ ಕಂಡು ಬರುತ್ತೆ ಸ್ನೇಹಿತರೆ. ಕೋಲ್ಕತ್ತಾ ರಾಜ್ಯದಲ್ಲಿ ಕಂಡು ಬರುತ್ತೆ ಸ್ನೇಹಿತರೆ, ಕೋಲ್ಕತ್ತಾ ರಾಜ್ಯದಲ್ಲಿ. ಈಗ ಇದು ನ್ಯಾಚುರಲ್ ಸ್ವಾಭಾವಿಕ ಮತ್ತು ಮಾನವ ನಿರ್ಮಿತ ಬಂದರುಗಳ ಬಗ್ಗೆ ಡಿಫ್ರೆನ್ಸ್ ಹಾಗೂ ಯಾವ್ಯಾವ ಪೂರ್ವ ಕರಾವಳಿಯಲ್ಲಿ ಕಂಡು ಹೇಗೆ ಹೇಗೆ ಬರುತ್ತೆ ಅಂತ ನೀವು ತಿಳ್ಕೊಂಡಿದ್ದೀರ ಅಂತ ಅನ್ಕೋತೀನಿ ಸ್ನೇಹಿತರೆ. ಈಗ ಮುಂದಿನ ಒಂದು ಪಾಯಿಂಟ್ಸ್ ಅಂದ್ರೆ ಕರಾವಳಿಯ ಇವಿಷ್ಟು ರಾಜ್ಯಗಳು ಕರಾವಳಿ ವ್ಯವಸ್ಥೆಯನ್ನು ಹೊಂದಿದೆ ಎಂಬುದು ಅಂತ ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ಈಗ ಸ್ನೇಹಿತರೆ, ಈಗ ಒಟ್ಟು ರಾಜ್ಯಗಳು ಕರಾವಳಿ ವ್ಯವಸ್ಥೆಯನ್ನು ಹೊಂದಿರುವಂತಹ ಒಟ್ಟು ರಾಜ್ಯಗಳನ್ನು ನೆನಪಿಟ್ಕೊಳ್ಳಿ ಸ್ನೇಹಿತರೆ. ಒಂದು ಗುಜರಾತ್, ಆಂಧ್ರ ಪ್ರದೇಶ್, ತಮಿಳುನಾಡು, ಮಹಾರಾಷ್ಟ್ರ, ಒರಿಸ್ಸಾ, ಆಮೇಲೆ ಪಶ್ಚಿಮ ಬಂಗಾಳ, ಕೇರಳ, ಕರ್ನಾಟಕ, ಗೋವಾ ಸ್ನೇಹಿತರೆ. ಇದು ಒಂಬತ್ತು ರಾಜ್ಯಗಳು ಕರಾವಳಿ ವ್ಯವಸ್ಥೆಯನ್ನು ಹೊಂದಿದರೆ, ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಅಂಡಮಾನ್ ಮತ್ತು ನಿಕೋಬಾರ್ ಹಾಗೂ ಲಕ್ಷದ್ವೀಪಗಳು ಕರಾವಳಿಯ ವ್ಯವಸ್ಥೆಯನ್ನ ಹೊಂದಿದೆ ಸ್ನೇಹಿತರೆ. ಇದರಲ್ಲಿ ಅತಿ ಉದ್ದವಾದ ಕರಾವಳಿ ವ್ಯವಸ್ಥೆಯನ್ನು ಹೊಂದಿರುವಂತದ್ದು ಸ್ನೇಹಿತರೆ, ಇದು ಆರ್ಡರ್ ವೈಸ್ ಅನ್ನ ಬರೆದಿರುವಂತದ್ದು. ಅತಿ ಉದ್ದವಾದ ಕರಾವಳಿಯನ್ನು ಹೊಂದಿರುವಂತದ್ದು ಗುಜರಾತ್, ಎರಡನೇದು ಆಂಧ್ರ ಪ್ರದೇಶ್, ಮೂರನೇದು ತಮಿಳುನಾಡು, ನಾಲ್ಕನೇದು ಮಹಾರಾಷ್ಟ್ರ, ಒರಿಸ್ಸಾ, ಪಶ್ಚಿಮ ಬಂಗಾಳ, ಕೇರಳ, ಕರ್ನಾಟಕ, ಗೋವಾ ಸ್ನೇಹಿತರೆ. ಈಗ ಇದರಲ್ಲಿ ಅತ್ಯಂತ ಕಡಿಮೆ ಕರಾವಳಿಯ ಉದ್ದವನ್ನು ಹೊಂದಿರುವಂತಹ ರಾಜ್ಯ ಯಾವುದು ಅಂತ ಕೇಳಿದ್ರೆ ನೀವು ಗೋವಾ ಅಂತ ಆನ್ಸರ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ನಂತರ ಅತಿ ಹೆಚ್ಚು ಕರಾವಳಿ ಅತಿ ಉದ್ದ ಕರಾವಳಿ ವ್ಯವಸ್ಥೆಯನ್ನು ಹೊಂದಿರುವಂತಹ ರಾಜ್ಯ ಯಾವುದು ಅಂತಂದ್ರೆ ನೀವು ಸ್ನೇಹಿತರೆ ಗುಜರಾತ್ ಅಂತ ನೀವು ಆನ್ಸರ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಇದನ್ನ ಎರಡು ನೆನಪಿಟ್ಕೊಳ್ಳಿ. ಹಾಗೂ ಈ ಕೇಂದ್ರಾಡಳಿತ ಪ್ರದೇಶದಲ್ಲಿ ಅತಿ ಉದ್ದವಾದ ಕರಾವಳಿ ವ್ಯವಸ್ಥೆಯನ್ನು ಹೊಂದಿರುವಂತಹ ರಾಜ್ಯ ಯಾವುದಂದ್ರೆ ಅಂಡಮಾನ್ ಮತ್ತು ನಿಕೋಬಾರ್ ಅಂತ ನೀವು ಆನ್ಸರ್ ಮಾಡಬೇಕಾಗತ್ತೆ. ಅತಿ ಕಡಿಮೆ ಕರಾವಳಿ ಉದ್ದವನ್ನು ಹೊಂದಿರುವಂತಹ ರಾಜ್ಯ ಯಾವುದಂದ್ರೆ ಕೇಂದ್ರಾಡಳಿತ ಪ್ರದೇಶ ಯಾವುದಂದ್ರೆ ಅದು ಲಕ್ಷದ್ವೀಪ ಅಂತ ನೀವು ಆನ್ಸರ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಇದನ್ನು ನೀವು ಗಮನದಲ್ಲಿಟ್ಕೊಳ್ಳಿ. ಈಗ ನಿಮ್ಗೆ ತಿಳಿದಿರೋ ಹಾಗೆ ಆ, ಇದು ಗುಜರಾತ್ ರಾಜ್ಯ ಒಂದು, ಅನಂತರ ಮಹಾರಾಷ್ಟ್ರ, ನಂತರ ಇದು ಚಿಕ್ಕಗುಳ್ಳೆ ಗೋವಾ, ಇದು ಕರ್ನಾಟಕ, ಇದು ಯಾವುದು ಕೇರಳ ರಾಜ್ಯ, ನಂತರ ಇದು ತಮಿಳುನಾಡು, ನಂತರ ಆಂಧ್ರ ಪ್ರದೇಶ್, ನಂತರ ಒರಿಸ್ಸಾ, ನಂತರ ಪಶ್ಚಿಮ ಬಂಗಾಳ ಸ್ನೇಹಿತರೆ. ಅಂದ್ರೆ ಒಂದ್ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ರಾಜ್ಯಗಳಾದರೆ ಕೇಂದ್ರಾಡಳಿತ ಪ್ರದೇಶಗಳು ಲಕ್ಷ ಅಂಡಮಾನ್ ಮತ್ತು ನಿಕೋಬಾರ್ ಸ್ನೇಹಿತರೆ. ಇಲ್ಲಿ ಇಲ್ಲಿ ಲಕ್ಷ ಲಕ್ಷದ್ವೀಪ ಇವೆರಡು ರಾಜ್ಯ ಒಟ್ಟು ಸೇರಿ ಹನ್ನೊಂದು ಭಾರತದ ರಾಜ್ಯಗಳು ಕರಾವಳಿಯ ವ್ಯವಸ್ಥೆಯನ್ನು ಹೊಂದಿದೆ ಅಂತ ನೆನಪಿಟ್ಕೋಬೇಕು ಸ್ನೇಹಿತರೆ. ಅತಿ ಉದ್ದವಾದ ಕರಾವಳಿ ಗುಜರಾತ್ ಅತಿ ಉದ್ದವಾದ ಕರಾವಳಿ ಹೊಂದಿದ್ರೆ, ಇದು ಅತಿ ಚಿಕ್ಕ ಕರಾವಳಿ ಉದ್ದವನ್ನು ಹೊಂದಿರುವಂತಹ ರಾಜ್ಯ ಗೋವಾ ಆದರೆ, ಅತಿ ಉದ್ದ ಕೇಂದ್ರಾಡಳಿತ ಪ್ರದೇಶ ಕರಾವಳಿ ಹೊಂದಿರುವಂಥದ್ದು ಅಂಡಮಾನ್ ನಿಕೋಬಾರ್ ಆದರೆ, ಅತಿ ಕಡಿಮೆ ಕರಾವಳಿ ವ್ಯಾಪ್ತಿಯನ್ನು ಹೊಂದಿರುವಂಥದ್ದು ಲಕ್ಷದ್ವೀಪ ಅಂತ ನೀವು ಆನ್ಸರ್ ಮಾಡಬೇಕಾಗಿದೆ ಸ್ನೇಹಿತರೆ. ಪೂರ್ವ ಕರಾವಳಿ ಪೂರ್ವ ಕರಾವಳಿಯಲ್ಲಿ ಸ್ವಾಭಾವಿಕ ಏಕೈಕ ಸ್ವಾಭಾವಿಕ ಬಂದರು ಯಾವುದು ಅಂತ ನೀವು ಕ್ವಶನ್ ಕೇಳ್ಬೋದು ಸ್ನೇಹಿತರೆ. ನೀವು ಅವಾಗ ವಿಶಾಖಪಟ್ಟಣ ಬಂದರು ಅಂತ. ಅತ್ಯಂತ ಆಳವಾದ ಬಂದರು ಕೂಡ ಸ್ನೇಹಿತರೆ ಆ, ವಿಶಾಖಪಟ್ಟಣ ಬಂದರಾಗಿದೆ. ಇದನ್ನು ನೀವು ನೆನ್ಪಿಟ್ಕೊಳ್ಳಿ. ಸೊ ಈ ರೀತಿಯಾದಂತಹ ಇವತ್ತು ಕರಾವಳಿ ವ್ಯವಸ್ಥೆ ಬಗ್ಗೆ ಆ, ನಿಮಗೆ ಮಾಹಿತಿಯನ್ನು ನೀಡಿದ್ದೇನೆ. ನಿಮಗೆ ಉಪಯುಕ್ತ ಆಗತ್ತೆ ಅಂತ ಭಾವಿಸುತ್ತಾ ಈ ಒಂದು ತರಗತಿಯನ್ನು ನಾನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ಸಪೋರ್ಟ್ ಮಾಡಿ, ಈ ಮೈಲಾರ್ ಎಜುಕೇಶನ್ ಚಾನೆಲ್ನ ಬೆಳೆಸ್ತೀರಾ ಅಂತ ನಿಮ್ಮಲ್ಲಿ ವಿನವ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು.